ನನ್ಕಂಡ್ ಮಾತಾಡ್ತೀನಿ ನೋಡಪ್ಪ ನಾವು ಮಾಡಿರೋದು ಯಾವುದೇ ಆರ್ಗನೈಜೇಷನ್ನು ಪರ್ಮಿಷನ್ ತಗೋ ಇದು ಹಿಂದೇನೆ ಮಾಡಿತ್ತು ಎರಡಿಸ್ತು ಜಗದೀಶ್ ಶೆಟ್ಟಿ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟರ್ ಯಾಕೆ ಮಾಡಿದ್ದಾಗ ಯಾಕೆ ಮಾಡಲಿಲ್ಲ ಯಾಕ್ರಿ ಮಾಡ್ಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಸೇಷನ್ ಪಿ ಹೆವಲು ರಾಜಕಾರಣನೇ ಮಾಡೋದು ಇನ್ನೇನು ಬಂದು ಬಿಟ್ಟು ಬೇರೆ ಏನು ಏನ್ ಬರ್ತದೆ ಜನರು ಬಡವರು ಕೆಲಸ ಮಾಡಲ್ಲ ಅವರು

ಹಿಂದೇನೆ ಮಾಡಿತ್ತು ಎರೂ ಜಗದೀಶ್ ಶೆಟ್ಟರ್ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟ್ರಿ ಯಾಕೆ ಮಾಡಿದ್ದಾಗ ಯಾಕೆ ಮಾಡಲಿಲ್ಲ ಯಾಕ್ರಿ ಮಾಡಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಸೇಷನ್

ನಿನ್ನೆ ಉತ್ಪಾದದ ಮೇಲೆ ಮಾಡಿದ್ರೆ ಸರ್ ಒಂದ್ ನಿಮಿಷ ಸಿ ಸರ್ ನಿನ್ನೆ ಉದ್ಯೋಗ ಮೇಲೆ ಮಾಡಿದ್ದಾರೆ ಯಶಸ್ವಿ ಆಗಿದೆ ಮತ್ತೆ ಸಾವಿರದ ಮುನ್ನೂರು ಜನ ಕೆಲಸ ಸಿಕ್ಕಿದೆ ಮತ್ತೆ ಬೇರೆ ಬೇರೆ ಜಿಲ್ಲೆಗಳನ್ನು ಮಾಡ್ತೀರ ಮಾಡ್ತೀವಿ